nelamangala ದ Power Star Fitness Centre, Bengaluru Power Lifting Association ಇವರ ಸಹಯೋಗದೊಂದಿಗೆ nelamangala ದ ಪವಾಡ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ಕರ್ನಾಟಕ ರಾಜ್ಯ ಸಬ್ ಜೂನಿಯರ್, ಜೂನಿಯರ್ ಮತ್ತು ಮಾಸ್ಟರ್ ಪುರುಷ ಮತ್ತು ಮಹಿಳೆಯರ ಪವರ್ ಲಿಫ್ಟಿಂಗ್ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು.
ಕರ್ನಾಟಕ ರಾಜ್ಯ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ವತಿಯಿಂದ nelamangala ದಲ್ಲಿ ಕರ್ನಾಟಕ ರಾಜ್ಯ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ಪನ್ನು ಆಯೋಜನೆ ಮಾಡಿರ್ತಕ್ಕಂಥ Power Lifting of India Satish Kumar Kudroli sir ಅವರಿಗೆ ನಮಿಸುತ್ತಾ, ಇದು ವಾರ್ಮಪ್ ಅಂತ ಮಾಡ್ತಾ ಇದ್ದೀವಿ. ಇನ್ನು ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಸ್ಟಾರ್ಟ್ ಆಗಬೇಕಂದ್ರೆ ಇನ್ನೂ ಅರ್ಧ ಗಂಟೆ ಹಿಡೀತದೆ. ಅದರಿಂದ ಇವಾಗ ಇದು ವಾರ್ಮಪ್ ಮಾಡ್ತಾ ಇದ್ದಾರೆ ಎಲ್ಲರೂ. ಮಾಸ್ಟರ್ ಒನ್ ಕ್ಯಾಟಗರಿಲಿ ಆಡ್ತಾ ಇದ್ದೀನಿ. ಹಾಸನ್ ಡಿಸ್ಟ್ರಿಕ್ಟ್ ಅಸೋಸಿಯೇಷನಿಂದ ಬಂದಿದ್ದೀನಿ ಸರ್. ನನ್ನ ಹೆಸರು ಶಿವಸ್ವಾಮಿ ಅಂತ. ನ್ಯಾಷನಲ್ ಹಾಗೂ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಹೋಗುವಂಥ ಸ್ಪರ್ಧೆ ಆಗಿರೋದ್ರಿಂದ ಇದು ಇದನ್ನು ಚೆನ್ನಾಗಿ ಬಳಸ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ನಂತರದ ದಿನಗಳಲ್ಲಿ ಭಾರತಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಸುಮಾರು ನೂರ ಐವತ್ತು ರಾಷ್ಟ್ರಗಳಲ್ಲಿ ಪವರ್ ಲಿಫ್ಟಿಂಗ್ ಕ್ರೀಡೆ ಇಂಡಿಯಾ ಕ್ರೀಡಾ ಸಾಧನೆಗಾಗಿ ನೀಡಲ್ಪಡುವ ಅರ್ಜುನ ಸ್ಪರ್ಧೆಗಳು ಒಂದು ಬಾರಿ ಏಷ್ಯನ್ ಚಾಂಪಿಯನ್ಶಿಪ್ ಕೂಡ ನಡೆದ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿದ್ದು. ಈ ಬಾರಿ
ಈ ಒಂದು ಪವರ್ ಲಿಫ್ಟಿಂಗ್ ಅನ್ನುವಂಥ ಕ್ರೀಡೆ ಬಹಳ ಹಿಂದಿನಿಂದಲೂ ಬಂದಿದೆ. ಈ ಒಂದು ಕ್ರೀಡೆಯಲ್ಲಿ ನಾನು ಸತತವಾಗಿ ಕಳೆದ ನಲವತ್ತು ವರ್ಷಗಳಿಂದ ಆ, ಅಭ್ಯಾಸ ಮಾಡ್ತಾ ಇದ್ದೇನೆ ಹಾಗೂ ಭಾಗವಹಿಸ್ತಾ ಇದ್ದೇನೆ. ಈ ನನ್ನ ಅಚೀವ್ಮೆಂಟ್ ಬಗ್ಗೆ ಹೇಳೋದಾದರೆ, ನಾನು ಈಗ ಎಮ್ ತ್ರೀ ವಿಭಾಗದಲ್ಲಿ ಎಪ್ಪತ್ನಾಲ್ಕು ಕೆ ಜಿ ವರ್ಗದಲ್ಲಿ ನಾನು ಭಾಗವಹಿಸ್ತೇನೆ. ನಾನು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕರ್ನಾಟಕದ ಬಲಿಷ್ಠ ಪುರುಷ ಎಂಬ ಪ್ರಶಸ್ತಿಯನ್ನು ಪಡೆದಿದ್ದೇನೆ. ಎಟ್ ಪ್ರ ಪ್ರೆಸೆಂಟ್ ನಾನು ಭಾರತದಲ್ಲಿಯೂ ನಂಬರ್ ಒನ್ ಪೊಸಿಷನಲ್ಲಿ ಇದ್ದೇನೆ. ಈ ಒಂದು ಕ್ರೀಡೆ ಯುವಜನರಲ್ಲಿ ಹೆಚ್ಚಿನ ಆತ್ಮವಿಶ್ವಾಸ ಹಾಗೂ ಅವರಲ್ಲಿ ಇರುವಂಥ ಪ್ರತಿಭೆಗಳನ್ನು, ಹಳ್ಳಿಗಳಲ್ಲಿ ಇರುವಂಥ ಪ್ರತಿಭೆಗಳನ್ನು ಮುಂದೆ ತರುವಲ್ಲಿ ತುಂಬ ಯಶಸ್ವಿ ಆಗ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ.
Good lift. Forward one seventy. Good lift. Forward five. S S G B. Good lift. Ninety. Forward ninety K G. Ganesh Lifter Next lifter Ashok G B. Forward five. Nanjunda Gowda forward. Forward ನೂರೈವತ್ತು. Ganesh next weight ನೂರೈವತ್ತು.
ಇನ್ನು ಸ್ಪರ್ಧೆಗೆ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ನೂರಾರು ಸ್ಪರ್ಧಿಗಳು ಆಗಮಿಸಿದ್ದು, ಮೂರು ದಿನಗಳ ಕಾಲ ನಡೆಯುವ ಪವರ್ ಲಿಫ್ಟಿಂಗ್ ಸ್ಪರ್ಧೆಯ ಕಾರ್ಯಕ್ರಮಕ್ಕೆ ಮೊದಲನೆಯ ದಿನವಾದ ಇಂದು ಉದ್ಘಾಟನೆ ಮಾಡಲಾಯಿತು.
ನಮಸ್ಕಾರ, ನನ್ನ ಹೆಸರು ವಿನೋದ್ ಕುಮಾರ್ ಅಂತ. ನಾನು ಮಂಗಳೂರಿನಿಂದ ಆ, ಬಂದಿದ್ದೇನೆ. ನಾನು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಈ ಪವರ್ ಲಿಫ್ಟಿಂಗ್ ಕ್ರೀಡೆಯಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ನಾನು ರಾಷ್ಟ್ರೀಯ ಮಟ್ಟ ಹಾಗೂ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಅನೇಕ ಬಾರಿ ನಾನು ಮೆಡಲ್ ವಿನ್ನರ್ ಆಗಿದ್ದೇನೆ ಅಂತ ಹೇಳಿ ನನಗೆ ತುಂಬ ಸಂತೋಷ ಆಗ್ತದೆ. ನಾನು ಕರ್ನಾಟಕ ರಾಜ್ಯ ಮಟ್ಟದ ರೆಫ್ರಿ ಕೂಡ ಆಗಿದ್ದೇನೆ ಅಂತ ಹೇಳಿ ತುಂಬ ಸಂತೋಷ ಆಗ್ತದೆ ನನಗೆ. Thank you.
ಇನ್ನು ಇದೇ ಮೊಟ್ಟಮೊದಲ ಬಾರಿಗೆ ನೆಲಮಂಗಲದಲ್ಲಿ ಪವರ್ ಲಿಫ್ಟಿಂಗ್ ಸ್ಪರ್ಧೆ ಏರ್ಪಡಿಸಲಾಗಿದ್ದು, ಸಮಾಜದ ಸ್ವಾಸ್ಥ್ಯ ಕಾಪಾಡುವುದರ ಜೊತೆಗೆ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಈಗಿನ ಯುವ ಪೀಳಿಗೆ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಉತ್ತಮ ಆರೋಗ್ಯ ಹೊಂದುವುದರ ಜೊತೆಗೆ ಆರೋಗ್ಯವಂತ ಸಮಾಜದ ನಿರ್ಮಾಣ ಮಾಡಲು ಸಜ್ಜಾಗಬೇಕಿದೆ ಎಂದು ಉದ್ಘಾಟನಾ ಸಂದರ್ಭದಲ್ಲಿ ತಿಳಿಸಲಾಯಿತು.
ನೆಲಮಂಗಲದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ನಲವತ್ತಾರನೇ ಜೂನಿಯರ್ ಮತ್ತು ಮಾಸ್ಟರ್ಸ್ ಹಾಗೂ sub junior power lifting championship ಪ್ರಪ್ರಥಮ ಬಾರಿಗೆ ಇಲ್ಲಿ ನಡೀತಾ ಇದೆ. ಸುಮಾರು ಮುನ್ನೂರಕ್ಕೂ ಮಿಕ್ಕಿ ಸ್ಪರ್ಧಾಳುಗಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ರಾಜ್ಯದ ಬೆಂಗಳೂರು, ಮಂಗಳೂರು, ದಾವಣಗೆರೆ, ಹೊಸಪೇಟೆ, ಆಮೇಲೆ ಶಿವಮೊಗ್ಗ ಇತ್ಯಾದಿ ಊರುಗಳಿಂದ ಎಲ್ಲ ಕ್ರೀಡಾಪಟುಗಳು, ಅತ್ಯುತ್ತಮ ಕ್ರೀಡಾಪಟುಗಳು ಬಂದಿದ್ದಾರೆ. ಈ ಒಂದು ರಾಜ್ಯ ಸ್ಪರ್ಧೆಯಿಂದ ನಾವು ನಮ್ಮ ರಾಷ್ಟ್ರೀಯ ಸ್ಪರ್ಧೆಗೆ ರಾಜ್ಯ ತಂಡವನ್ನು ಕೂಡ ಆಯ್ಕೆ ಮಾಡ್ತಾ ಇದ್ದೇವೆ. ಒಳ್ಳೆಯ ಸ್ಪರ್ಧಾಳುಗಳೆಲ್ಲ ಬಹಳ ಉತ್ ಉತ್ಸಾಹದಿಂದ ಸ್ಪರ್ಧೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ತೀರ್ಪುಗಾರರು ಕೂಡ ಉತ್ತಮವಾದಂತಹ ಒಂದು ತೀರ್ಪುಗಳನ್ನು ನೀಡ್ತಾ ಇದ್ದಾರೆ. ಬೆಳಿಗ್ಗೆ ಉದ್ಘಾಟನಾ ಸಮಾರಂಭ ನಡೆಯಿತು, ಬಹಳ ವಿಜೃಂಭಣೆಯಿಂದ ನಡೆದಿದೆ. ಚಿತ್ರನಟರಾದಂತಹ ವಿನೋದ್ ರಾಜ್ರವರು ಹಾಗೂ ಹಲವಾರು ಅನ್ಯ ಗಣ್ಯ ವ್ಯಕ್ತಿಗಳು ಈ ಒಂದು ಸ್ಪರ್ಧೆ ನಮ್ಮ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಇದು ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಮೂವತ್ತೊಂದು ಒಟ್ಟು ಮೂರು ದಿನಗಳ ಕಾಲ ನಡೀಲಿಕ್ಕಿದೆ. ಬಹಳಷ್ಟು ತಡರಾತ್ರಿವರೆಗೆ ಸ್ಪರ್ಧೆ ನಡೆಯಬಹುದು ಅನ್ನೋ ಒಂದು ವಿಶ್ವಾಸ ಇದೆ. ತಂಡ ಪ್ರಶಸ್ತಿಗಾಗಿ ಮಂಗಳೂರಿನ ಬಾಲಾಂಜನೇಯ ತಂಡ ಹಾಗೂ ಬೆಂಗಳೂರು ಮತ್ತು ಇನ್ನಿತರ ಹೊಸಪೇಟೆ ಹಾಗೂ ಧಾರವಾಡ ತಂಡಗಳೊಂದಿಗೆ ಪೈಪೋಟಿ ನಡೆಯುವಂಥ ಸಾಧ್ಯತೆ ಇದೆ. ಉತ್ತಮವಾದಂಥ ಮಹಿಳಾ ತಂಡ ಕೂಡ ಭಾಗವಹಿಸ್ತಾ ಇದೆ. ಈ ಒಂದು ಕ್ರೀಡೆಗೆ ನೆಲಮಂಗಲದ ಹೆಚ್ಚಿನ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಬಂದು ಸಹಕರಿಸ್ತಿದ್ದಾರೆ. ಇನ್ನಷ್ಟು ಈ ಕ್ರೀಡೆಯನ್ನು ಬೆಳೆಸಬೇಕು.
ಪವರ್ ಲಿಫ್ಟಿಂಗ್ ಅನ್ನೋದು ಎಲ್ಲ ಕ್ರೀಡೆಗಳಿಗೆ ಒಂದು ಬೇಸಿಕ್ ಬೇಕಿದ್ದಂಥ ವ್ಯಾಯಾಮ. ಅಂದರೆ ಸ್ಕ್ವಾಟ್, ಬೆಂಚ್, ಡೆಡ್ ಎಲ್ಲ ಕ್ರೀಡೆಗಳಿಗೆ ಬೇಕಾಗ್ತದೆ. ಈ ಒಂದು ಕ್ರೀಡೆಯನ್ನು ಈಗ ಈಗಾಗಲೇ ನಮ್ಮ ರಾಜ್ಯ ರಾಜ್ಯದ ರಾಷ್ಟ್ರದ ಮುಂಚೂಣಿಯಲ್ಲಿದೆ. ಇನ್ನು ಇದರ ಇದೇ ಪರಂಪರೆಯನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕಾಗಿ ನಾನು ಈ ಈ ಸಂದರ್ಭದಲ್ಲಿ ಯುವ ಜನರ ಹತ್ರ ಕೇಳಿಕೊಳ್ತಾ ಇದ್ದೇನೆ. ಆರೋಗ್ಯದ ದೃಷ್ಟಿಯಿಂದ ಕೂಡ ಇದು ಬಹಳಷ್ಟು ಒಳ್ಳೆಯದು. ನಿಮಗೆ ಕೆಟ್ಟ ಚಟಗಳಿಂದ ದೂರ ಇಡ್ತೀರಿ, ಅಂಗಸೌಷ್ಠವ ಒಳ್ಳೆಯದಾಗ್ತದೆ. ಅದರ ಜೊತೆಯಲ್ಲಿ ನಾಡಿಗೆ ಮತ್ತು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಕೀರ್ತಿ ಬರುವಂಥ ಕೆಲಸ ಆಗ್ತದೆ. ಆದ್ದರಿಂದ ಎಲ್ಲರೂ ಪವರ್ ಲಿಫ್ಟಿಂಗನ್ನು ಪ್ರಾರಂಭ ಮಾಡಿ. ಪ್ರಾರಂಭ ಪವರ್ ಲಿಫ್ಟಿಂಗ್ ಮಾತ್ರ ಅಲ್ಲ, ಯಾವುದಾದ್ರೂ ವ್ಯಾಯಾಮ ಅಥವಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಇನ್ನಷ್ಟು ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಕೀರ್ತಿ ತರುವಂಥ ಕೆಲಸ ಎಲ್ಲ ಯುವಜನರು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ನನ್ನ ಹೆಸರು ಸತೀಶ್ ಕುಮಾರ್ ಕುದ್ರೋಳಿ ಅಂತ. ನಾನು ಪವರ್ ಲಿಫ್ಟಿಂಗ್ ಇಂಡಿಯಾದ ಅಧ್ಯಕ್ಷರು ಹಾಗೂ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನ ಗೌರವ ಕಾರ್ಯದರ್ಶಿ ಮತ್ತು ಏಕಲವ್ಯ ಮತ್ತು ಹಾಲ್ ಆಫ್ ಫೇಮ್ ಪ್ರಶಸ್ತಿ ವಿಜೇತರು.